ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಬಾಸ್ ಬಾಲ್ ಅಂತ ಸಿಕ್ಕಾಪಟ್ಟೆ ಮೆರಿತಾ ಇದ್ದ ಇಂಗ್ಲೆಂಡ್ ತಂಡಕ್ಕೆ ಭಾರತ ಸರಿಯಾಗಿ ಪೆಟ್ಟು ಕೊಟ್ಟಿದೆ. ಹಿಡ್ಕೊಳ್ಳಿ ಬಸ್ ಬಾಲ್ ಅಂತ. ಎಸ್ ಬಾಲ್ ಕೊಟ್ಟಿದ್ದಾರೆ, ಜಸ್ ಬಾಲ್ ಕೊಟ್ಟಿದ್ದಾರೆ. ಬಸ್ ಬಾಲ್ ಹಿಡಿಯೋರಿಗೆ ಭಾರತ ತಂಡ ಅನ್ನೋದಕ್ಕಿಂತ ಯುವ ಭಾರತ ತಂಡ ಆಂಗ್ಲರನ್ನ ಚಚ್ಚಿ ಚಚ್ಚಿ ಕೆಡವಿದ್ದಾರೆ. ಕೊಹ್ಲಿ, ರಾಹುಲ್ ಇಲ್ಲ ಅಂದ್ರೂ ಕೂಡ ಅವರ ಅನುಪಸ್ಥಿತಿ ಚೂರೂ ಕಾಣದಂತೆ ಪರ್ಫಾರ್ಮ್ ಮಾಡಿದ್ದಾರೆ, ಬೆಟರೇ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗಿದ್ರೆ ಇವರು ಭಾರತದ ಭವಿಷ್ಯ ಆಗ್ತಾರ? ಮುಂದಿನ ಕೊಹ್ಲಿ, ರೋಹಿತ್, Raina, ಧೋನಿ ಯಾರಾಗ್ತಾರೆ ಟೀಮ್ ಇಂಡಿಯಾದಲ್ಲಿ? ಭಾರತದ ಫ್ಯೂಚರ್ ಸ್ಟಾರ್ಸ್ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕಂದ್ರೆ ನೆನಪಿರಲಿ ಸ್ನೇಹಿತರೆ, ಕೊಹ್ಲಿ, ರೋಹಿತ್ ಎಲ್ಲ ಈಗ 35+. ಮುಂದಿನ ODI ವಿಶ್ವಕಪ್ ಅನ್ನುವಷ್ಟರಲ್ಲಿ 40+ ಆಗಿರ್ತಾರೆ. ಹೀಗಾಗಿ ಬಹಳ ಜನ ಅಲ್ಲಿವರೆಗೂ ಕಂಟಿನ್ಯೂ ಆಗೋದು ಡೌಟ್ಫುಲ್. ಸ್ನೇಹಿತರೆ, ಭಾರತದ ಓಪನಿಂಗ್ ಬ್ಯಾಟಿಂಗ್ನ ಲುಕ್ಕನ್ನೇ ಚೇಂಜ್ ಮಾಡಿದ್ದು ಸಚಿನ್ ಗಂಗೂಲಿ ಜೋಡಿ. ಬಳಿಕ ಇವ್ರ ಜೊತೆಗೆ ಸೆಹ್ವಾಗ್ ಕೂಡ ಸೇರ್ಕೊಂಡು ದಾದಾ ವೀರು, ಸಚಿನ್ ಸೆಹ್ವಾಗ್ ಅನ್ನೋ ಎಂದೂ ಮರೆಯಲಾಗದ ಓಪನಿಂಗ್ ಕಾಂಬಿನೇಷನ್ನ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಅಚ್ಚೊತ್ತಿ ಹೋದರು. ನಂತರ ಬಂದ ಗಂಭೀರ್ ಸೆಹ್ವಾಗ್, Dhawan Rohit ಜೋಡಿ ಕೂಡ ಈ ಲೆಗಸಿಯನ್ನ ಉಳಿಸಿ ಬೆಳೆಸಿ ಇನ್ನಷ್ಟು ದಾಖಲೆಗಳನ್ನು ಮಾಡಿದ್ರು. ಈಗ ಅಂತಹ ದೊಡ್ಡ ಸ್ಥಾನಗಳನ್ನು ತುಂಬಬೇಕಾದ ಜವಾಬ್ದಾರಿ ಭಾರತದ ಯುವ ಕ್ರಿಕೆಟಿಗರ ಮೇಲಿದೆ. ಈ ನಿಟ್ಟಲ್ಲಿ ನಮಗೀಗ ಥಟ್ಟನೆ ಹೊಳೆಯುವಂಥ ಹೆಸರು ಶೈನಿಂಗ್ ಸ್ಟಾರ್ Yashasvi Jaiswal. ಸದ್ಯ ಭಾರತದ ಕ್ರೀಡಾಲೋಕದಲ್ಲಿ ಪ್ರತಿಯೊಬ್ಬರ ಬಾಯಲ್ಲಿ ಗುನುಗ್ತಾ ಇರೋ ಹೆಸರಿದು. 22 ವರ್ಷಕ್ಕೆ ಈ ಹುಡುಗ ಮಾಡ್ತಿರೋ ಸಾಧನೆ ಅಪ್ರತಿಮ. ಈತನ ಇಲ್ಲಿಯವರೆಗಿನ ಬದುಕು ಕೂಡ ಯಾವುದೇ ಟೆಡೆಕ್ಸ್ ಟಾಕ್ಗಿಂತ ಕಮ್ಮಿ ಇಲ್ಲ. 2019ರಲ್ಲಿ ರಣಜಿಗೆ ಕಾಲಿಟ್ಟ ಜೈಸ್ವಾಲ್ 4 ವರ್ಷದಲ್ಲಿ ಭಾರತದ ಇಂಟರ್ನ್ಯಾಷನಲ್ ಟೀಮ್ನಲ್ಲಿ ಖಾಯಂ ಸ್ಥಾನ ಗಿಟ್ಟಿಸುವ ಮಟ್ಟಿಗೆ ನನಗೆ ಚಾನ್ಸ್ ಸಿಕ್ಕಿದೆ, ಚಚ್ಚಿ ಕೆಡವಬೇಕು ಎಲ್ಲರನ್ನೂ ಎದುರಾಳಿಗಳನ್ನ, ಆ ರೀತಿಯ ಮೈಂಡ್ ಸೆಟ್ನಲ್ಲಿ ಆಡ್ತಾ ಇದ್ದಾರೆ. ಆಡಿರೋ 7 ಟೆಸ್ಟ್ ಪಂದ್ಯದಲ್ಲಿ 2 ಡಬಲ್ ಸೆಂಚುರಿ, 1 ಸೆಂಚುರಿ ಸೇರಿದಂತೆ 72ರ ಸರಾಸರಿಯಲ್ಲಿ ಬ್ಯಾಟ್ ಬೀಸ್ತಾ ಇದ್ದಾರೆ. T20ಲೂ ಕೂಡ ಸೆಂಚುರಿ ಬಾರಿಸಿದ್ದಾರೆ. 3 ಸಲ 150ರ ಇನ್ನಿಂಗ್ಸ್ ಆಡೋ ಮೂಲಕ ಸ್ಫೋಟಕ ಬ್ಯಾಟಿಂಗ್ ಅಷ್ಟೇ ಅಲ್ಲದೆ ದೀರ್ಘ ಇನ್ನಿಂಗ್ಸ್ ಆಡೋ ಸಾಮರ್ಥ್ಯವನ್ನು ಕೂಡ ಪ್ರದರ್ಶಿಸಿದ್ದಾರೆ. ತಕ್ಕ ಮಟ್ಟಿಗೆ ಲೆಗ್ ಸ್ಪಿನ್ ಬೌಲಿಂಗ್ ಮಾಡೋ ಸಾಮರ್ಥ್ಯ ಕೂಡ ಇದೆ. ಇಂಗ್ಲೆಂಡ್ನ ಆಂಡರ್ಸನ್ ಬೌಲಿಂಗ್ನಲ್ಲಿ, ಲೆಜೆಂಡ್ರಿ ಬೌಲರ್ ಬೌಲಿಂಗ್ನಲ್ಲಿ 3 ಹ್ಯಾಟ್ರಿಕ್ ಸಿಕ್ಸ್, ಎಸ್, ಕ್ರೀಡಾಂಗಣದ 3 ದಿಕ್ಕಿಗೆ ಹೊಡಿತಾರೆ ಅಂತ ಹೇಳಿದ್ರೆ ಈ ಹುಡುಗನ ಧೈರ್ಯ, ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯ ಎಷ್ಟಿದೆ ಅಂತ ಯೋಚನೆ ಮಾಡಿ. Shubman Gill 24 ವರ್ಷ. ಇನ್ನು ಓಪನಿಂಗ್ ಆರ್ಡರ್ನಲ್ಲಿ ಜೈಸ್ವಾಲ್ರಂತೆ ಕಳೆದ ವರ್ಷ ಮಿಂಚಿದ ಪ್ರತಿಭೆ Shubman Gill. ಆದರೆ ಗಿಲ್ ಕೇವಲ ಓಪನಿಂಗ್ ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ಸಚಿನ್, ನಂತರ ಈಗ ಕೊಹ್ಲಿ ಆಡ್ತಿರೋ ನಂಬರ್ 3 ಸ್ಥಾನವನ್ನು ಕೂಡ ತುಂಬ ಸಾಮರ್ಥ್ಯ ಇರೋ ಆಟಗಾರ.
ಯಾರೆಷ್ಟೇ ಪ್ರಯತ್ನ ಮಾಡಿದ್ರೂ Virat Kohli ನಂಬರ್ 3 ಸ್ಥಾನದಲ್ಲಿ ಮಾಡಿದ ಸಾಹಸವನ್ನು ಸರಿಗಟ್ಟೋದು ಕಷ್ಟ, ಅಸಾಧ್ಯ. ಆದರೆ ಸಡನ್ನಾಗಿ ಈಗ ಆ ಸ್ಥಾನವನ್ನು ಯಾರಾದರೂ ಫಿಲ್ ಮಾಡಬಲ್ಲರು, ಕೊಹ್ಲಿಯಷ್ಟು ಅಲ್ಲದೆ ಹೋದರೂ ಕೂಡ ಅವರ ಅರ್ಧವನ್ನಾದರೂ ಕೂಡ ಮ್ಯಾನೇಜ್ ಮಾಡಬಲ್ಲರು ಅಂದರೆ ಅದು ಗಿಲ್ ಮಾತ್ರ. ಕಳೆದ ವರ್ಷ ವಿಶ್ವಕಪ್ ಶುರುವಾಗೋ ತನಕ ಕೂಡ ಗಿಲ್ ಮುಟ್ಟಿದ್ದೆಲ್ಲ ಚಿನ್ನ ಆಗಿತ್ತು. IPL, test, ODI, T20 ಎಲ್ಲದರಲ್ಲೂ ಸೆಂಚುರಿ, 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 ಮ್ಯಾಚ್ ಮ್ಯಾಚ್ಗೂ century, double century. Kohli king, ರಾಜ ಆದರೆ ಗಿಲ್ ಪ್ರಿನ್ಸ್, ಯುವರಾಜ ಅಂತ ಕರೆಸ್ಕೊಂಡ್ರು. ಆದರೆ ಕೊನೆಯ 3-4 ತಿಂಗಳಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು. ಬಟ್ ಆಟಗಾರರ ವಿಚಾರದಲ್ಲಿ, ಅದರಲ್ಲೂ ಕ್ರಿಕೆಟಿಗರ ವಿಚಾರದಲ್ಲಿ ಸ್ಟ್ರಗಲ್ ಅನ್ನೋದು ಅದು ಪಾರ್ಟ್ ಆ್ಯಂಡ್ ಪಾರ್ಸೆಲ್. ಅದು ಸ್ಟ್ರಗಲ್ನಿಂದ ಪ್ಲೇಯರ್ಸ್ ಇನ್ನಷ್ಟು ಗಟ್ಟಿ ಆಗ್ತಾರೆ. ಅದಕ್ಕೆ ಕೊಹ್ಲಿನೇ ಜ್ವಲಂತ ಸಾಕ್ಷಿ. ಈಗ Shubman Gill ಕಳೆದೆರಡು ಪಂದ್ಯ ಆಡಿರೋದು ನೋಡಿದ್ರೆ ಆ ಮ್ಯಾಜಿಕ್ ಟಚ್ ಮತ್ತೆ ವಾಪಸ್ ಬಂದಿರೋದು ಕಾಣಿಸ್ತಾ ಇದೆ. ಒಂದು ಸೆಂಚುರಿ ಆಗಿದೆ, ಇನ್ನೊಂದು ಸೆಂಚುರಿಗೆ ಹತ್ತಿರ ರನ್ಔಟ್ ಆಗಿಲ್ಲ ಅಂದ್ರೆ ಅದು ಸೆಂಚುರಿ ಆಗೋ ಥರ ಇತ್ತು. 90+ ಆಗಿದೆ ಸ್ಕೋರ್, ಅದು ಕೂಡ back to back. So Gill ಹತ್ರ ಕೂಡ ಕೊಹ್ಲಿ, ರಾಹುಲ್ರಲ್ಲಿ ಕಾಣೋ ಒಬ್ಬ ಕ್ಲಾಸ್ ಆಟಗಾರನ ಪರಿಪಕ್ವತೆ ಎದ್ದು ಕಾಣುತ್ತೆ. ಸ್ವಲ್ಪ ಕನ್ಸಿಸ್ಟೆನ್ಸಿ ಬರಬೇಕು, ಒಂದಷ್ಟು ಅನುಭವಗಳು ಆಗಬೇಕು ಅಂತ ಕಾಣುತ್ತೆ. ಬಟ್ ನೋಡಬೇಕು, ಆದರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಬರಬೇಕು, ಹೋಗ್ತಾ ಹೋಗ್ತಾ ಇನ್ನಷ್ಟು ಪರಿಪಕ್ವ ಆಗ್ತಾ ಹೋಗಬೇಕು. ಎಲ್ಲಿ ನಾನು ಈಸಿಯಾಗಿ ಔಟ್ ಆಗ್ತಾ ಇದ್ದೀನಿ, ಆ ಮಿಸ್ಟೇಕ್ಸ್ ಮತ್ತೆ ಮಾಡದಿರೋ ಥರ ತಿದ್ಕೊಳ್ತಾ ಹೋಗೋದು ತುಂಬ ಕೀ ಆಗುತ್ತೆ. Rinku Singh 26 ವರ್ಷ. ಈಗಿನ ಈ ಹೊಸ ಆಟಗಾರರ ವಿಶೇಷ ಏನು ಅಂದರೆ ಕೇವಲ ಇವರ ಪ್ರದರ್ಶನ ಅಷ್ಟೇ ಅಲ್ಲ, ಇವರ ಲೈಫ್ ಸ್ಟೋರಿ ಕೂಡ ಒಬ್ರಿಗಿಂತ ಒಬ್ರದ್ದು ವಿಶೇಷ, ರೋಚಕ, ಸ್ಫೂರ್ತಿದಾಯಕ. ಅಂತ ಆಟಗಾರರಲ್ಲಿ ಇನ್ನೊಂದು ಹೆಸರು Rinku Singh. ಕಡು ಬಡತನದಲ್ಲಿ ಆಡಿ ಬೆಂಡಾಗಿ ಬಳಲದೆ ಅರಳಿದಂಥ ಪ್ರತಿಭೆಯವರು. ಭಾರತದ ಕ್ರಿಕೆಟ್ನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರ ವಿದಾಯದೊಂದಿಗೆ ಮ್ಯಾಚ್ ಫಿನಿಷರ್ ಯಾರಪ್ಪ ನೆಕ್ಸ್ಟು ಅನ್ನೋ ತಲೆಬಿಸಿಗೆ ಕಾಮಾಗಿರಿ ನಾನಿದ್ದೀನಿ ಅಂತ ಬಂದಿದ್ದು Rinku Singh. ಸ್ಪಷ್ಟ ಪ್ಲಾನ್ ಇಟ್ಕೊಂಡು ಇನ್ನಿಂಗ್ಸ್ ಶುರು ಮಾಡೋದು ಸುಲಭ, ಆದರೆ 4ನೇ ಓವರ್ ಇರಲಿ, 45ನೇ ಓವರ್ ಇರಲಿ, ಬಂದು ಕಾದು ಒತ್ತಡವನ್ನು ನಿಭಾಯಿಸ್ಕೊಂಡು ಮ್ಯಾಚನ್ನು ಕ್ಲೀನಾಗಿ ಫಿನಿಶ್ ಮಾಡೋದಿದೆಯಲ್ಲ, ಅದಕ್ಕೆ ಕ್ಲಿನಿಕಲ್ ಮೈಂಡ್ಸೆಟ್ ಬೇಕಾಗುತ್ತೆ. ಎಲ್ರಿಗೂ ಈಸಿಯಾಗಿ ಆಗಲ್ಲ ಆ ಟೆಂಪರ್ಮೆಂಟ್. ಈ ಹಿಂದೆ ಧೋನಿ, Raina ಈ ಕೆಲಸ ಮಾಡ್ತಾಯಿದ್ರು, ಆದರೆ ಅವ್ರ ನಂತರದ ಬ್ಯಾಚಲ್ಲಿ ಯಾರಿಗೂ ಈ ಕಲೆ ಬರ್ತಾ ಇರಲಿಲ್ಲ, ಒದ್ದಾಡ್ಬಿಡ್ತಾ ಇದ್ರು. ಈಗ ಮತ್ತೆ ಆ ಸ್ಥಾನವನ್ನು ತುಂಬೋ ಕಾಮ್ ಹೆಡೆಡ್ ಮೈಂಡ್ಸೆಟನ್ನು ತೋರಿಸ್ತಾ ಇರುವುದು Rinku Singh. ಈಗಾಗಲೇ T20ಯಲ್ಲಿ ಹತ್ತಾರು ಸನ್ನಿವೇಶಗಳಲ್ಲಿ ಒಂದು ಹಲವಾರು ಅದ್ಭುತ ಇನ್ನಿಂಗ್ಸ್ ಆಡಿದ್ದಾರೆ, ಮ್ಯಾಚ್ ಗೆಲ್ಲಿಸಿದ್ದಾರೆ. ODIನಲ್ಲೂ ಕೂಡ ಈ ಪ್ರದರ್ಶನ ಮುಂದುವರಿಸೋ ತಾಕತ್ತನ್ನು ತೋರಿಸ್ತಾ ಇದ್ದಾರೆ. ಯಾರ ಬಿರಿ ಹೊಡೆಯೋ ಸಾಮರ್ಥ್ಯ ಇದೆ, ಆದರೆ ಕಾಮಾಗಿ ಆಡ್ತಾರೆ. ಅದನ್ನು ಕೂಡ ಚಚ್ಚೋದನ್ನು ಕೂಡ ಕಾಮಾಗಿ ಚಚ್ಚುತ್ತಾರೆ. Sarfaraz Khan 26 ವರ್ಷ. ಈತ ಆಡಿರೋದು ಒಂದೇ ಒಂದು ಅಂತಾರಾಷ್ಟ್ರೀಯ ಪಂದ್ಯ ಆಗಿರ್ಬೋದು, ಆದರೆ ಒಬ್ಬ ಸಮರ್ಥ ಬ್ಯಾಟರ್ ಆಗೋ ಲಕ್ಷಣವನ್ನು ಮುಂಚೆನೇ ತೋರಿಸಿ ಆಗಿದೆ ಅವರು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಬಂದ ರೀತಿ, ಎದುರಿಸಿದ ಸವಾಲುಗಳು ಕ್ರಿಕೆಟ್ ಅಭಿಮಾನಿಗಳಲ್ಲಿ ಭರವಸೆ ಮೂಡಿಸಿದೆ. 17ನೇ ವಯಸ್ಸಿಗೆ IPLಗೆ ಕಾಲಿಟ್ರು.
ಸ್ವಲ್ಪ ದಪ್ಪ ಇದ್ದಾರೆ ಅನ್ನೋ ಕಾರಣಕ್ಕಾಗಿ, ಈಗಿನ ಕ್ರಿಕೆಟ್ನ ಫಿಟ್ನೆಸ್ನ ಪರಿಭಾಷೆಗೆ ಫಿಟ್ ಆಗ್ತಿಲ್ಲ ಅನ್ನೋ ಕಾರಣಕ್ಕಾಗಿ, ಕ್ರಿಕೆಟ್ ಹೊರತಾಗಿ ಕೆಲವೊಂದಷ್ಟು ಬಿಹೇವಿಯರಲ್ ಇಶ್ಯೂಸಿಂದಾಗಿ ಕ್ರಿಕೆಟ್ನಿಂದ ಕಣ್ಮರೆಯಾಗೋ ಅಪಾಯವನ್ನು ಕೂಡ ಇವರು ಫೇಸ್ ಮಾಡಿದರು. ಆದರೆ ಅದರಿಂದ ತಲೆ ಕೆಡಿಸ್ಕೊಳ್ದೆ ನಿರಂತರವಾಗಿ ದೇಸಿ ಕ್ರಿಕೆಟ್ನಲ್ಲಿ ಎಷ್ಟು ಬೇಕ್ರಿ ಸೆಲೆಕ್ಟ್ ಮಾಡೋಕೆ ರನ್ನು ತಗೊಳ್ರಿ ಅಂಥೇಳಿ ಲೋಡ್ ಲೋಡ್ ರನ್ಗಳನ್ನು BCCI ಮುಂದೆ ಸುರಿಸಿ ಹಾಕೊಳ್ರಿ ಟೀಮ್ಗೆ ಅಂತ ರನ್ಗಳ ಮೂಲಕವೇ ಹೇಳಿದ ಆಟಗಾರ ಈತ. ಟೀಮ್ ಇಂಡಿಯಾ ಅವಕಾಶ ಲೇಟ್ ಆದರೂ ಕೂಡ ಈತ ಸ್ಥೈರ್ಯ ಕಳ್ಕೊಳ್ಳಿಲ್ಲ. BCCIನ ಅವಕಾಶ ಅನ್ನೋ ಬಾಗಿಲು ಕಿತ್ಕೊಂಡು ಹೋಗಬೇಕು, ಆ ರೀತಿ ರನ್ ಪ್ರವಾಹವನ್ನು BCCIನ ಬಾಗಿಲಿಗೆ ನುಗ್ಗಿಸ್ದ. ಈಗ ಡೆಬ್ಯೂ ಮ್ಯಾಚ್ನಲ್ಲೂ ಅದೇ ರೀತಿ ಪರ್ಫಾರ್ಮ್ ಮಾಡಿದ್ದಾರೆ. ಬಾಸ್ ಬಾಲ್ ಭೂತ ತೋರಿಸ್ತಾ ಇದ್ದ ಆಂಗ್ಲ ಪಡೆಗೆ ಭರ್ಜರಿ ಬಾರಿಸಿದ್ದಾರೆ. ಪಂತ್ ಅಪಘಾತದ ನಂತರ ಟೆಸ್ಟ್ನಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಎದುರಾದ ಅನುಪಸ್ಥಿತಿಯನ್ನ ನೀಗಿಸೋ ಹೋಪ್ ತೋರಿಸ್ತಾ ಇದ್ದಾರೆ. ಇಬ್ಬರ ಆಟದ ಸ್ಟೈಲ್ಗೂ ಬಹಳ ವ್ಯತ್ಯಾಸ ಇದೆ. ಪಂತ್ರ ಸಾಮರ್ಥ್ಯ ಮತ್ತು ಅವರ ಸ್ಟೈಲ್ ಬೇರೆ. ಬಟ್ ಸರ್ಫರಾಜ್ ದೇಸಿ ಕ್ರಿಕೆಟ್ನಲ್ಲಿ ಸೆಂಚುರಿ, ಡಬಲ್ ಸೆಂಚುರಿ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಲಿ ಪದೇ ಪದೇ ಗಳಿಸಿದ್ದಾರೆ. ಹಾಗಾಗಿ ಇಂಟರ್ನ್ಯಾಷನಲ್ಲೂ ಅದೇ ಲೆವೆಲ್ನ ಆಟವನ್ನು ತೋರಿಸಿದ್ರೆ ಮುಂದಿನ ಒಂದು 7-8 ವರ್ಷಗಳ ಕಾಲ ಭಾರತದ ಮಿಡಲ್ ಆರ್ಡರ್ನಲ್ಲಿ ಹೊಸ ಸ್ಟಾರ್ ಸೆಟಲ್ ಆದರೂ ಆಗಬಹುದು. Ravi Bishnoi 23 ವರ್ಷ. ಭಾರತದಲ್ಲಿ ಬ್ಯಾಟರ್ಗಳಿಗೆ ಬರಗಾಲ ಇಲ್ಲ, ಬೌಲರ್ಗಳದ್ದೇ ಪ್ರಾಬ್ಲಮ್ ಆಗಿತ್ತು. ಅದು ಇತ್ತೀಚಿನ ವರ್ಷಗಳವರೆಗೆ ಸ್ಪಿನ್ ಬೌಲರ್ಗಳಿಗೆ ಕೊರತೆ ಇರಲಿಲ್ಲ, ಫಾಸ್ಟ್ ಬೌಲರ್ಸ್ ಅಭಾವ ಇತ್ತು. ಆದರೆ ಈಗ ಅದು ಉಲ್ಟಾ ಆಗ್ತಾ ಇದೆ. ಫಾಸ್ಟ್ ಬೌಲರ್ಗಳು ಬರ್ತಿದ್ದಾರೆ, ಹೈ ಕ್ವಾಲಿಟಿ ಸ್ಪಿನ್ನರ್ಗಳು ಜಾಸ್ತಿ ಬರ್ತಾ ಇಲ್ಲ. ಅಂಥದ್ರಲ್ಲಿ ದೊಡ್ಡ ನಿರೀಕ್ಷೆ ಮೂಡಿಸಿರೋದು, ತಕ್ಕಂತೆ ಪರ್ಫಾರ್ಮ್ ಮಾಡ್ತಿರೋದು Ravi Bishnoi. ಈಗಾಗಲೇ ಸೀನಿಯರ್ ಆಟಗಾರರನ್ನ ಪ್ಲೇಯಿಂಗ್ 11ನಿಂದ ಆಚೆಗೆ ಹಾಕೋ ಮಟ್ಟಿಗೆ ಆಡ್ತಾ ಇದ್ದಾರೆ. ರಿಸ್ಟ್ ಸ್ಪಿನ್ನಿಂಗ್ ಅನ್ನೋದು ಆಧುನಿಕ ಕ್ರಿಕೆಟ್ನ ಮಂತ್ರದಂಡ. ಆ ಮಂತ್ರದಂಡವನ್ನ ಸರಿಯಾಗಿ ಬಳಸೋ ಕಲೆ ಈ ಹುಡುಗನಿಗಿದೆ. ಸದ್ಯ T20ಯಲ್ಲಿ ಚೆನ್ನಾಗಿ ಭರವಸೆ ಮೂಡಿಸಿದ್ದಾರೆ. ಆಡಿರೋ 24 ಪಂದ್ಯಗಳಲ್ಲಿ 36 ವಿಕೆಟ್ ತಗೊಂಡಿದ್ದಾರೆ. ODIಗೂ ಕೂಡ ಈ ಪ್ರದರ್ಶನ ವಿಸ್ತರಿಸುವ ಎಲ್ಲ ಲಕ್ಷಣ ಇದೆ. Tilak Varma ಟೀಮ್ ಇಂಡಿಯಾದಲ್ಲಿ ಮ್ಯಾಚ್ ಫಿನಿಶರ್ ಕಲೆ ಕಾಣೆಯಾಗಿತ್ತು ಅಂತಲ್ಲ, ಅದೇ ರೀತಿ ನಂಬರ್ 4 ಕೂಡ ಆ ಕಲೆ ಕಾಣೆಯಾಗಿತ್ತು. ಕೊನೆಯದಾಗಿ ಚಾಂಪಿಯನ್ ಆಟಗಾರ ಯುವರಾಜ್ ಸಿಂಗ್ ಈ ರೋಲ್ ಚೆನ್ನಾಗಿ ನಿಭಾಯಿಸಿದ್ರು. ಆಮೇಲೆ ಮ್ಯೂಸಿಕಲ್ ಚೇರ್ ರೀತಿ ಆ ಸ್ಥಾನಕ್ಕೆ ಆಡಿಷನ್ ನಡೀತಾ ಇತ್ತು. ಯಾರೂ ಸೆಟಲ್ ಆಗ್ತಿರ್ಲಿಲ್ಲ ಆ ಜಾಗದಲ್ಲಿ. ನಂಬರ್ 4 ಸ್ಥಾನವನ್ನು ಸ್ವಂತಕ್ಕೆ ಯಾರೂ ಕೂಡ ನಂದು ಅಂತ ಮಾಡ್ಕೊಂಡಿರಲಿಲ್ಲ. ಆದರೆ ಆ ಸ್ಥಾನದಲ್ಲಿ ಈಗ ಭರವಸೆ ಹುಟ್ಟಿಸ್ತಿರೋದು Tilak Varma, left handed batter. ಎಡಗೈ ಅಂತ ಒತ್ತಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಸುಮಾರು 4-5 ವರ್ಷಗಳ ಕಾಲ ಟೀಮ್ ಇಂಡಿಯಾದ ಓಪನಿಂಗ್ ಆರ್ಡರ್ನಲ್ಲಿ ಎಡಗೈ ಆಟಗಾರರೇ ಇರಲಿಲ್ಲ ಬ್ಯಾಟರ್ಸ್. ಇದನ್ನು ಸ್ಟ್ರಾಟಜಿಕಲ್ ಆಗಿ ಅಪೋಸಿಷನ್ ಟೀಮ್ಗಳು ಚೆನ್ನಾಗಿ ಯೂಸ್ ಮಾಡ್ತಾ ಇದ್ರು. ಇದೇ ಕಾರಣಕ್ಕೆ ಒಂದು ಹಂತದಲ್ಲಿ Tilak Varma ವಿಶ್ವಕಪ್ಗೆ ಆಯ್ಕೆ ಆಗೋ ಹೊಸ್ತಿಲಲ್ಲೂ ಇದ್ರು. ಈಗಾಗಲೇ Tilak Varma T20ಯಲ್ಲಿ ಮಿಂಚಿದ್ದಾರೆ, ಒಂದಿಷ್ಟು ಭರವಸೆ ಇನ್ನಿಂಗ್ಸ್ ಆಡಿದ್ದಾರೆ, ಜೊತೆಗೆ ಬೌಲಿಂಗ್ ಕೂಡ ಮಾಡೋ ಸಾಮರ್ಥ್ಯ ಇದೆ. ಯುವಿ, ಸಚಿನ್, ಸೆಹ್ವಾಗ್, Raina ಆದಮೇಲೆ ಟೀಮ್ ಇಂಡಿಯಾದಲ್ಲಿ ಪಾರ್ಟ್ ಟೈಮ್ ಬೌಲಿಂಗ್ ಆಪ್ಷನ್ಗಳೇ ಇರಲಿಲ್ಲ.
ಹೀಗಾಗಿ ಆ ಕಾರಣದಿಂದ ಕೂಡ Tilak Varma ಒಳ್ಳೆ ಆಪ್ಷನ್ ಆಗ್ತಾ ಇದ್ದಾರೆ. ಆದರೆ ಒಂದೆರಡು ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಶಾಟ್ನಿಂದ ವಿಕೆಟ್ ಕಳ್ಕೊಂಡಿದ್ದಾರೆ. ಅದನ್ನೆಲ್ಲ ಸ್ವಲ್ಪ ಸುಧಾರಿಸ್ಕೊಂಡ್ರೆ ದೀರ್ಘಕಾಲದ ಆಟಗಾರ ಆಗೋದ್ರಲ್ಲಿ ಡೌಟ್ ಇಲ್ಲ. ಸ್ನೇಹಿತರೆ, ಇಷ್ಟು ಜನರನ್ನ ಬಿಟ್ಟರೆ ನಮ್ಮ ಮುಂದೆ ಸದ್ಯ ಕನ್ನಡಿಗ ದೇವದತ್ ಪಡಿಕಲ್, 23 ವರ್ಷ ಇವರಿದ್ದಾರೆ. ಒಂದು ಹಂತದಲ್ಲಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡೋ ಪಟ್ಟಿಯಲ್ಲಿ ಮೇಲೆ ಹೇಳಿದ ಆಟಗಾರರೆಲ್ಲರಿಗಿಂತ ಪಡಿಕಲ್ ಡಬಲ್ ಮುಂದೆ ಇದ್ರು. ಆದರೆ ಮಧ್ಯದಲ್ಲಿ ಗಾಯ, ಫಾರ್ಮ್ ಕೊರತೆಯಿಂದ ದೂರ ಉಳಿದ್ರು. ಈಗ ಮತ್ತೆ ರಣಜಿಯಲ್ಲಿ ಕರ್ನಾಟಕ ಪರ ಚೆನ್ನಾಗಿ ಅಬ್ಬರಿಸ್ತಾ ಇದ್ರು. ಹೀಗಾಗಿ ಸದ್ಯ ನಡೀತಾ ಇರೋ ಇಂಗ್ಲೆಂಡ್ ಸರಣಿಗೂ ಕೂಡ ಬಂದಿದ್ದಾರೆ ಅವರು, ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅದನ್ನು ಬಿಟ್ಟರೆ ಋತುರಾಜ್ ಗಾಯಕ್ವಾಡ್ 27 ವರ್ಷ ಅವರಿದ್ದಾರೆ. ಆದರೆ ತುಂಬಾ ಓಪನರ್ಸ್ ಇರೋದ್ರಿಂದ ಇವರಿಗೆ ಅವಕಾಶ ಸಿಗ್ತಾ ಇಲ್ಲ. ಆದರೆ ಮುಂದೊಂದಿನ ಟಾಪ್ ಆರ್ಡರ್ನಲ್ಲಿ ಆಡೋ ಕ್ಷಮತೆ ಇವರಲ್ಲಿದೆ. ನಂತರ ಬೌಲಿಂಗ್ನಲ್ಲಿ ಕಾಶ್ಮೀರಿ ಎಕ್ಸ್ಪ್ರೆಸ್ ಉಮ್ರಾನ್ ಮಲಿಕ್, ಇವರ ಪೊಟೆನ್ಷಿಯಲ್ ತುಂಬಾ ಚೆನ್ನಾಗಿದೆ. ಸಿಕ್ಕಾಪಟ್ಟೆ 150+ ಬೌಲಿಂಗ್ ಮಾಡೋ ಸಾಮರ್ಥ್ಯ ಇದೆ. ಒಂಚೂರು ಲೈನ್ ಅಂಡ್ ಲೆಂತ್ನಲ್ಲಿ ಶಿಸ್ತು ಬರಬೇಕಷ್ಟೇ. ಅದಕ್ಕಾಗಿಯೇ BCCI Umran ಮಲಿಕ್ರನ್ನ NCA ನಲ್ಲಿ ಇಟ್ಕೊಂಡು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇನ್ನು ಫಿನಿಶಿಂಗ್ ರೋಲ್ನಲ್ಲಿ ಭರವಸೆ ಮೂಡಿಸಿರೋ ಮತ್ತೊಬ್ಬ ಆಟಗಾರ ಶಿವಮ್ ದುಬೆ, ಸ್ವಲ್ಪ 30 ವರ್ಷ ಆಗಿದೆ. ಇವರು ಪಾರ್ಟ್ ಟೈಮ್ ಬೌಲಿಂಗ್ ಜೊತೆಗೆ ಸ್ಪಿನ್ ವಿರುದ್ಧ ಸ್ಫೋಟಕವಾಗಿ ಆಡೋ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಇವರೆಲ್ಲರ ಜೊತೆಗೆ ಇನ್ಫ್ಯಾಕ್ಟ್ ಇವರೆಲ್ಲರಿಗಿಂತ ಮೊದಲು ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟವರು ಅಂದರೆ ಅದು ಪೃಥ್ವಿ ಶಾ, 24 ವರ್ಷ ಮತ್ತು ಇಶಾನ್ ಕಿಶನ್ 25 ವರ್ಷ. ಆದರೆ ಇವರಿಬ್ಬರು ತಮ್ಮ ನಡವಳಿಕೆಯಿಂದ ಟೀಮ್ನಿಂದ ದೂರ ಆಗಿದ್ದಾರೆ. ಕ್ರಿಕೆಟರ್ ಆಗಬೇಕು ಅಂದರೆ ಕೇವಲ ಪ್ರತಿಭೆ ಅಷ್ಟೇ ಅಲ್ಲ, ನಡವಳಿಕೆ ಕೂಡ ನೆಟ್ಟಗಿರಬೇಕು. ಪೃಥ್ವಿ ಶಾ ವಿಚಾರದಲ್ಲಿ ಏನಾಗಿದೆ ಅನ್ನೋದು ಬಹಳ ಜನಕ್ಕೆ ಸ್ಪಷ್ಟ ಇಲ್ಲ. ಡೋಪಿಂಗ್ ಅಂತ ಹೇಳ್ತಾರೆ, ಆದರೆ ಅದನ್ನು ಹೊರತಾಗೂ ಕೂಡ ಸ್ವಭಾವದಲ್ಲೂ ಸ್ವಲ್ಪ ಒಂದಷ್ಟು ಮಾಡರೇಟ್ ಆಗೋದು ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಪೃಥ್ವಿ ಶಾ ಮಾತ್ರ ಸಿಕ್ಕ ಸಿಕ್ಕಲ್ಲಿ ರನ್ ಹೊಳೆ ಹರಿಸ್ತಾ ಇದ್ದಾರೆ. ಭಾರತ ಅಷ್ಟೇ ಅಲ್ಲದೆ ಕೌಂಟಿ ಕ್ರಿಕೆಟ್ನಲ್ಲೂ ಕೂಡ ದಾಖಲೆಗಳನ್ನೇ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರು ಯಾವಾಗ ಬೇಕಾದರೂ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಇನ್ನು ಇಶಾನ್ ಕಿಶನ್ ವಿಚಾರದಲ್ಲೂ ಏನಾಗಿದೆ ಅನ್ನೋದು ಯಾರಿಗೂ ಸ್ಪಷ್ಟ ಇಲ್ಲ. ದಕ್ಷಿಣ ಆಫ್ರಿಕಾ ಪ್ರವಾಸ ವೇಳೆ ದಿಢೀರಂತ ಹೊರನಡೆದು ಭಾರತಕ್ಕೆ ಬಂದವರು ವಾಪಸ್ ಕ್ರಿಕೆಟ್ ಆಡಿಲ್ಲ. ರಣಜಿ ಆಡಿ ಅಂತ ಖುದ್ದು ಕೋಚ್ ರಾಹುಲ್ ದ್ರಾವಿಡ್ ಬಾಯ್ಬಿಟ್ಟು ಹೇಳಿದ್ರು ಕೂಡ ಇವರು ಕೇಳಲಿಲ್ಲ. IPLಗೆ ಪ್ರಯಾರಿಟಿ ಕೊಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಹಾಗಾಗಿ ಪನಿಷ್ಮೆಂಟ್ನ ಎಚ್ಚರಿಕೆಯನ್ನು ಕೂಡ ಇವರಿಗೆ ಕೊಡಲಾಗಿದೆ ಅಂತ ಮಾಹಿತಿ ಎಲ್ಲ ಬರ್ತಾ ಇದೆ. ಶ್ರೇಯಸ್ ಅಯ್ಯರ್ಗೂ ಇದೇ ವಿಚಾರದಲ್ಲಿ ಎಚ್ಚರಿಕೆಯನ್ನು ಕೊಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ ಭವಿಷ್ಯದ ಕ್ರಿಕೆಟಿಂಗ್ ಸೂಪರ್ ಸ್ಟಾರ್ಗಳು ಯಾರು ಅಂತ ನೋಡೋ ಪ್ರಯತ್ನ. ನಿಮಗೇನನ್ಸುತ್ತೆ? ಇವರಲ್ಲಿ ನಿಮ್ಮ ಫೇವರೇಟ್ ಯಾರು? ಇವರನ್ನು ಬಿಟ್ಟು ಮತ್ತಾರು ಟೀಮ್ ಇಂಡಿಯಾದ ಫ್ಯೂಚರ್ ಸ್ಟಾರ್ಸ್ ಆಗ್ಬೋದು? ಮುಂದಿನ ಕೊಹ್ಲಿ, ರೋಹಿತ್, ಬೂಮ್ರಾ, ಅಶ್ವಿನ್ ಯಾರಾಗ್ಬೋದು ನಿಮ್ಮ ಪ್ರಕಾರ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.